ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಆತ್ಮೀಯ ಸಹೋದರರೇ, ಇಂಡೋ ಪಾಕ್ ಯುದ್ಧವು ಅತ್ಯಂತ ನಿರ್ಣಾಯಕ ಹಂತಕ್ಕೆ ತಲುಪಿರುವಂತಹ ಈ ಒಂದು ಸಂದರ್ಭದಲ್ಲಿ ಭಾರತೀಯ ಮುಸಲ್ಮಾನರು ಯಾರ ಪರ ಎಂಬ ವಿಷಯದಲ್ಲಿ ಕೆಲವರಿಗೆ ಸಂಶಯ. ಕೆಲವು ಬೆರಳೆಣಿಕೆಯ ಜನರಿಗೆ ಏನೇ ವಿಷಯ ನಡೆದರೂ ಅಲ್ಲಿ ಮುಸಲ್ಮಾನರನ್ನು ಸಂಶಯ ದೃಷ್ಟಿಯಲ್ಲಿ ನೋಡುವುದು ಇಂದು ಸರ್ವೇ ಸಾಮಾನ್ಯವಾಗಿದೆ. ನಮಗೆಲ್ಲರಿಗೂ ಗೊತ್ತು, ಕೆಲವು ದಿನಗಳ ಹಿಂದೆ ಕಾಶ್ಮೀರದಲ್ಲಿ ಪಾಕ್ ಪ್ರೇರಿತ ಉಗ್ರವಾದಿಗಳು ನಡೆಸಿದಂತಹ ಹತ್ಯಾಕಾಂಡದಲ್ಲಿ ಹಲವಾರು ಅಮಾಯಕರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಅದಕ್ಕೆ ಪಾಕಿಗೆ ತಿರುಗೇಟು ನೀಡಲು ನಮ್ಮ ಭಾರತ ಸರ್ಕಾರವು ಮಿಷನ್ ಸಿಂಧೂರ್ ಎಂಬ ಒಂದು ಹೋರಾಟವನ್ನು ನಡೆಸಿ ಅದರ ಭಾಗವಾಗಿ ಪಾಕಿಸ್ತಾನದ ಹಲವು ಟೆರರಿಸ್ಟ್ ಅಡ್ಡೆಗಳಿಗೆ ದಾಳಿ ನಡೆಸಿದೆ. ಇದರಲ್ಲಿ ಅತ್ಯಂತ ಮುಂಚೂಣಿಯಲ್ಲಿದ್ದಂತಹ ಭಾರತದ ಮುಸ್ಲಿಮರ ಹೆಮ್ಮೆಯ ನಾರಿ ಸೋಫಿಯಾ ಖುರೇಶಿ, ಕರ್ನಲ್ ಸೋಫಿಯಾ ಖುರೇಶಿ ಎಂಬ ಮಹಿಳೆ. ಇಡೀ ಭಾರತವೇ ಆಕೆಯ ಬಗ್ಗೆ, ಆಕೆಯ ಹೋರಾಟದ ಬಗ್ಗೆ ಕೊಂಡಾಡುತ್ತಿರುವಾಗ ಕೆಲವೊಂದು ತಲೆ ಹಿಡುಕರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಕಮೆಂಟ್ಗಳನ್ನು ಮಾಡುತ್ತಿದ್ದಾರೆ. ನೋಡುವಾಗ ಬಹಳ ಬೇಸರ ಹಾಗೂ ಅವರ ಆ ಒಂದು ಮೆಂಟಾಲಿಟಿಯ ಬಗ್ಗೆ ಅಸಹ್ಯವೆನಿಸುತ್ತಿದೆ. ಅದರಲ್ಲಿ ಒಬ್ಬ ಬರೆಯುತ್ತಾನೆ, ಈಕೆಯ ಬಗ್ಗೆ ಒಂದು ನಿಗಾ ಇರಲಿ, ಈಕೆ ಮುಸಲ್ಮಾನಳಾಗಿದ್ದಾಳೆ, ಈಕೆಯ ಬಗ್ಗೆ ನಿಗಾ ಇರಲಿ. ಅಂದರೆ ಈಕೆ ಕೆಲವೊಮ್ಮೆ ನಮಗೆ ಕೈಕೊಟ್ಟು ಪಾಕಿಸ್ತಾನದ ಪರ ಹೋರಾಟ ನಡೆಸುವ ಅಥವಾ ಇಲ್ಲಿಂದ ಗುಪ್ತಚರ ವರದಿಗಳನ್ನು ಪಾಕಿಸ್ತಾನಕ್ಕೆ ತಲುಪಿಸಬಹುದು, ಆದ್ದರಿಂದ ಒಂದು ನಿಗಾ ಇವಳ ಮೇಲೆ ಇರಲಿ ಎಂದು ಒಬ್ಬ ತಲೆ ಹಿಡುಕ ಕಮೆಂಟ್ ಮಾಡುತ್ತಾನೆ. ಸಹೋದರರೇ, ಇದೊಂದು ಅತ್ಯಂತ ಹೀನಾಯವಾದ ಒಂದು, ಇಷ್ಟೊಂದು ಮನುಷ್ಯನು ಈ ರೀತಿಯೂ ಸಹ ಇಷ್ಟೊಂದು ನಿಕೃಷ್ಟವಾಗಿ ಚಿಂತಿಸುವವರು ನಮ್ಮ ಎಡೆಯಲ್ಲಿದ್ದಾರೆ ಎಂದು ಯೋಚಿಸುವಾಗ ತುಂಬ ಬೇಜಾರಾಗುತ್ತೆ ಮನಸ್ಸಿಗೆ. ಯಾಕೆಂದರೆ ಇಂಡೋ ಪಾಕ್ ಯುದ್ಧಗಳು ಇಂದು ನಿನ್ನೆ ನಡೆದಿದ್ದಲ್ಲ. ಅಖಂಡ ಭಾರತವು ವಿಭಜನೆಯಾದ ಅಂದಿನಿಂದ ಪಾಕಿಸ್ತಾನವು ಭಾರತದೊಂದಿಗೆ ಹಲವು ಕುಚೇಷ್ಟೆಗಳನ್ನು ನಡೆಸುತ್ತಾ ಬರುತ್ತಿದೆ. ಅದಕ್ಕೆಲ್ಲವೂ ಭಾರತವು ಶಕ್ತವಾದ ತಿರುಗೇಟನ್ನು ನೀಡುತ್ತಿದೆ. ಈ ಸಂದರ್ಭದಲ್ಲೆಲ್ಲ ಭಾರತೀಯರು, ಭಾರತೀಯ ಮುಸಲ್ಮಾನರು ಆಯಾ ಭಾರತ ಸರ್ಕಾರದೊಂದಿಗೆ ಸಂಪೂರ್ಣವಾಗಿ ಅವರ ಹೆಜ್ಜೆ ಹೆಜ್ಜೆಗೂ ಬೆಂಬಲವನ್ನು ಘೋಷಿಸಿ ಪೂರ್ಣವಾಗಿ ಪಾಕಿಸ್ತಾನದ ಹುಟ್ಟಡಗಿಸಲು ಭಾರತಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿರುತ್ತಾರೆ ಎಂದು ಮಾತ್ರ ಅಲ್ಲ, ಹಿಂದೆಯೂ ಇಂದು ಇನ್ನು ಮುಂದೆಯೂ ಅದೆಷ್ಟೋ ಯುದ್ಧಗಳು ಬೇಕಾದ ನೂರಾರು ಯುದ್ಧಗಳು ನಡೆದರೂ ಭಾರತೀಯ ಮುಸಲ್ಮಾನರು ಸದಾ ಭಾರತದೊಂದಿಗಿರುತ್ತಾರೆ. ಹೆಚ್ಚಾಕೆ ಇನ್ನು ವಿಶ್ವದ 56 ರಾಷ್ಟ್ರಗಳು, ಮುಸಲ್ಮಾನ್ ರಾಷ್ಟ್ರ, ಇಸ್ಲಾಮಿಕ್ ರಾಷ್ಟ್ರಗಳು ಭಾರತದ ಎದುರು ಯುದ್ಧಕ್ಕೆ ಬಂದರೆ, ಇವನ್ ಸೌದಿ ಅರೇಬಿಯಾವಾಗಲಿ, ಅವರೇ ಯುದ್ಧಕ್ಕೆ, ನಮ್ಮೆದುರಿಗೆ ಯುದ್ಧಕ್ಕೆ ಬಂದರೂ ಸಹ ಭಾರತೀಯ ಮುಸಲ್ಮಾನರು ಎಂದೆಂದೂ ಭಾರತದೊಂದಿಗೆ ಸದೃಢವಾಗಿರುತ್ತಾರೆ ಎಂಬುದರಲ್ಲಿ ಯಾರಿಗೂ ಸಂಶಯ ಬೇಡ. ಏಕೆಂದರೆ ತಾಯಿ ನೆಲವನ್ನು ಪ್ರೀತಿಸುವುದು ಅದು ವಿಶ್ವಾಸದ ಭಾಗ ಎಂದು ನಮ್ಮ ಧರ್ಮ ನಮಗೆ ಕಲಿಸಿಕೊಟ್ಟಿದೆ. ತಾಯಿ ಧರ್ಮಕ್ಕೆ ದ್ರೋಹವೆಸಗುವುದು ಅವನು ನೈಜ ವಿಶ್ವಾಸಿಯಾಗಲು ಸಾಧ್ಯವಿಲ್ಲ ಎಂಬುದು ನಮ್ಮ ಧರ್ಮ ನಮಗೆ ಕಲಿಸಿಕೊಟ್ಟಿದೆ. ವಿಶ್ವಪ್ರವಾದಿ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಒಂದು ಆ ನುಡಿಮುತ್ತು ಎಷ್ಟೊಂದು ಅರ್ಥವತ್ತಾಗಿದೆ. ಅಕ್ರಿಮ್ ಜಾರಕ ವಲೋ ಕಾಫಿರ ಲೋಕಾನ ಕಾಫಿರ. ನೀನು ನಿನ್ನ ನೆರೆಹೊರೆಯವನನ್ನು, ನೆರೆಯವನನ್ನು ಬಹುಮಾನಿಸು, ಆದರಿಸು, ಅವನು ಅಮುಸ್ಲಿಮನಾಗಿದ್ದರೂ ಸರಿ ಎಂದು. ನೆರೆಯವನನ್ನು ಹಸಿದಿರುವಾಗ ಹೊಟ್ಟೆ ತುಂಬಿಸುವವನು ನಮ್ಮವನಲ್ಲ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಅಂದರೆ ಇಲ್ಲಿ ಮುಸಲ್ಮಾನರಾದರೂ ಮುಸಲ್ಮಾನರಾದರೂ ಅಥವಾ ಮುಸ್ಲಿಮೇತರ ಇನ್ನಿತರ ವ್ಯಕ್ತಿಗಳಾದರೂ ಎಲ್ಲರಿಗೂ ನಾವು ಎಲ್ಲರನ್ನೂ ಆದರಿಸಬೇಕು, ಎಲ್ಲರೊಂದಿಗೆ ಸೌಹಾರ್ದತೆಯೊಂದಿಗೆ ಜೀವಿಸಬೇಕು ಎಂದಾಗಿದೆ ಇಸ್ಲಾಂ ನಮಗೆ ಕಲಿಸಿಕೊಟ್ಟಿರುವುದು. ನಮ್ಮೊಂದಿಗೆ ಸದಾ ಜಗಳಕ್ಕೆ ಇಳಿಯುವಂತಹ ಪಾಕಿಸ್ತಾನಕ್ಕೆ ನಾವು ಅಲ್ಲಿರುವಂತಹ ಜನತೆಯೊಂದಿಗೆ ಅಲ್ಲಿರುವಂತಹ ಸರ್ಕಾರದೊಂದಿಗೆ ನಮಗೆ ಕೇರಳಕ್ಕಿರುವುದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಈ ಒಂದು ನುಡಿಮುತ್ತುಗಳು, ನಿಮ್ಮ ನೆರೆಹೊರೆಯವರನ್ನು, ನೆರೆಯವರನ್ನು ನೀವು ಗೌರವಿಸಬೇಕು, ಪ್ರೀತಿಸಬೇಕು ಎಂದು ಹೇಳುವಾಗ ನಿಮ್ಮ ನೆರೆಯ ರಾಷ್ಟ್ರವಾದ ಭಾರತದೊಂದಿಗೆ ಯಾಕೆ ನೀವು ಕಾಲೆಳೆದುಕೊಂಡು ಜಗಳಕ್ಕೆ ಬರುತ್ತಿದ್ದೀರಾ? ಯಾಕೆ ನೀವು ಕುಚೇಷ್ಟೆಗಳನ್ನು ಮಾಡುತ್ತಿದ್ದೀರಾ? ಅಂದರೆ ಖಂಡಿತವಾಗಿಯೂ ಒಬ್ಬ ನೈಜ ಮುಸಲ್ಮಾನ ಯಾರಿಗೂ ಸಹ ಉಪದ್ರವ ಕೊಡುವವನಲ್ಲ. ಇಸ್ಲಾಂ ಹಾಗೂ ಭಯೋತ್ಪಾದನೆಗೆ ನೀರು ಹಾಗೂ ಬೆಂಕಿಯ ಆ ಒಂದು ಬಂಧವಾಗಿದೆ ಇರುವುದು. ನೀರು ಇರುವಲ್ಲಿ ಬೆಂಕಿ ಇರುವಲು ಸಾಧ್ಯವಿಲ್ಲ. ಹಾಗೆ ಅದೇ ರೀತಿ ಇಸ್ಲಾಂ ಇರುವಲ್ಲಿ ಭಯೋತ್ಪಾದನೆ ಚಟುವಟಿಕೆ ಇರಲು ಸಾಧ್ಯವಿಲ್ಲ. ಆದರೂ ಕೆಲವೊಮ್ಮೆ ವಿಶಾಲ ಸಮುದ್ರದಲ್ಲಿ, ಸಮುದ್ರದ ನೀರಿನಲ್ಲಿ ಬೆಂಕಿ ನಾವು ಕಾಣುತ್ತೇವೆ. ಅದು ಹೇಗೆ ಸಾಧ್ಯವಾಗಿದೆ ಬೆಂಕಿ ಕಾಣುವುದು? ಅಂದರೆ ಅಲ್ಲಿ ನೀರಿನ ಪ್ಯೂರಿಟಿ, ಶುದ್ಧತೆಯ ಬಗ್ಗೆ ನಾವು ಸಂಶಯಿಸಬೇಕಾಗಿದೆ. ಎಲ್ಲಿ ಕಡಲಲ್ಲಿ ನೀರಿನೊಂದಿಗೆ ಬೆಂಕಿ ಕಾಣುತ್ತದೋ, ಕೆಲವೊಮ್ಮೆ ಆ ನೀರಿನಲ್ಲಿ ಇನ್ನಿತರ ಪೆಟ್ರೋಲಿಯಂ ರಾಸಾಯನಿಕಗಳು ಮಿಶ್ರಿತವಾದಾಗ ಮಾತ್ರವೇ ಅಲ್ಲಿ ನೀರು ಕಾಣುತ್ತದೆ. ಹಾಗೆಯೇ ನೈಜ ಮುಸಲ್ಮಾನ ಜೀವಿಸುವಲ್ಲಿ ಭಯೋತ್ಪಾದನೆ ಚಟುವಟಿಕೆ ಅಸಾಧ್ಯ. ಇನ್ಯಾರಾದರೂ ಇಸ್ಲಾಮಿನ ಹೆಸರಿನಲ್ಲಿ ಭಯೋತ್ಪಾದನೆ ನಡೆಸುತ್ತಿದ್ದರೆ ಅವರು ನೈಜವಾದ ಮುಸಲ್ಮಾನರಲ್ಲ ಎಂಬುದಾಗಿದೆ ನಾವು ಇದರಿಂದ ಮನದಟ್ಟು ಮಾಡಿಕೊಳ್ಳಬೇಕಾಗಿತ್ತು. ಆದ್ದರಿಂದ ಭಾರತೀಯ ಮುಸಲ್ಮಾನರು ಹಿಂದೆಯೂ ಇನ್ನು ಮುಂದೆಯೂ ಸದಾ ನಮ್ಮ ಹೆಮ್ಮೆಯ ಭಾರತದೊಂದಿಗೆ ನಮ್ಮ ದೇಶದ ಅಭ್ಯುದಯಕ್ಕಾಗಿ ಸದಾ ದುಡಿಯುತ್ತಾರೆ. ಭವ್ಯ ಭಾರತದ ನಿರ್ಮಾಣದಲ್ಲಿ ನಾವೆಲ್ಲರೂ ಹಿಂದೂ, ಮುಸಲ್ಮಾನರು, ಕ್ರೈಸ್ತರು ಎಲ್ಲರೂ ಸೇರಿ ದುಡಿಯಬೇಕಾಗಿದೆ. ಈ ಒಂದು ಸಂದೇಶವನ್ನು ಎಲ್ಲರಿಗೂ ತಲುಪಿಸಿ. ಜೈ ಹಿಂದ್, ಜೈ ಭಾರತ್.